ಏಯ್ ತೋರ್ಸು.
ನೋಡಿ ಸಾಹೇಬ್ರೆ, ಇಲ್ಲೇ ನಾನೊಂದ್ ಸಾವಿರ ಹೆಣಗಳನ್ನ ಊತಾಕಿರೋದು, ಚೆಕ್ ಮಾಡ್ಕೊಳ್ಳಿ.
ಆದ್ರೂ ನೀನು ಕಾನೂನು ಕೈಗೆ ಎತ್ಕೋಬಾರ್ದಾಗಿತ್ತು. ನಿನ್ಗೆ ಅವ್ರು ಅನ್ಯಾಯ ಮಾಡಿದ್ರೆ ಕಾನೂನು ಸಹಾಯ ಪಡ್ಕೋಬೋದಾಗಿತ್ತಲ್ಲ.
ಇವ್ರು ಮಾಡಿರೋ ತಪ್ಪಿಗೆ ನಿಮ್ ಕಾನೂನಾಗ ಶಿಕ್ಷೆನೇ ಇಲ್ಲ ಅಂತ ಘನಘೋರ ಅಪರಾಧ ಮಾಡವ್ರೆ ಇವ್ರು, ಗೊತ್ತಾ?
ಅಂಥದ್ದೇನ್ ಮಾಡಿದ್ರು?
ಏನ್ ಮಾಡಿದ್ರ?
Flashback.
ಏನಪ್ಪ ರೋಹಿತ್, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ, ಬನ್ನಿ.
ಮನೇಲೆಲ್ಲ ಆರಾಮಿದಾರಾ?
ಹಾ, ಮನೇಲಿ ಎಲ್ರೂ ಚೆನ್ನಾಗಿದ್ದಾರೆ.
ಕೆಲ್ಸ
ಕೆಲ್ಸ ಪರವಾಗಿಲ್ಲ, ಗ್ಯಾರೇಜ್ ಇದೆಯಲ್ಲ, ಹೆಂಗೋ ನಡೀತಾ ಇದೆ.
ಯಾವಾಗ ಮದ್ವೆ?
ಅದ್ ಬಿಡಿ, ಏನೋ ತಿನ್ನಕ್ ತಗೊಂಬರ್ತೀನಿ ರೀ, ತಿನ್ನೋಣ.
ಜ್ಯೂಸ್ಗಿಂತ ಬಾಳೆಹಣ್ಣೆ ಒಳ್ಳೇದು.
ತಿನ್ನಿ ತಿನ್ನಿ, ಆಮೇಲೆ ಇದೆ.
ಹ್ಮ್, ಚೆನ್ನಾಗಿದೆ.
ಪಾಪ.
ಅವ್ರು ಏನ್ ಮಾಡಿದ್ರು ಅಂತ ಅವ್ರನ್ನ ಸಾಯಿಸ್ದೆ? ಚೆನ್ನಾಗೆ ಮಾತಾಡ್ಸ್ಕೊಂಡು ಹೋಗ್ತಿದ್ರಲ್ಲ. ನಿನ್ ಫ್ಯಾಮಿಲಿ ಯಾರಿದ್ದಾರೆ? ಮದ್ವೆ ಆಗಿದೆ ನಿನಗೆ?
ಸಾವಿರದ ಒಂದಾಯ್ತು.